ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ವಿಶ್ವಾಸ್. ಇವತ್ತು ಡೇ 3. ಬೆಳಗ್ಗೆನೇ ಎದ್ದು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಈಗ ಟೈಮ್ ಬಂದು 8:15 ಆಗಿದೆ. ಹೋಗಿ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಂಬರ್ಬೇಕು. ಆಮೇಲೆ ಫೋನ್ ಹಾಕ್ತಾರೆ, ಆಮೇಲೆ ಹೋಗಿ ಎಲ್ಲ ಟಿಫನ್ ಗಿಫನ್ ಎಲ್ಲ ಮಾಡಿಕೊಂಡು ಬರಬೇಕು. ಗೊತ್ತಿಲ್ಲ ಇವತ್ತು ಎಲ್ಲಿ ಹೋಗ್ತಾರೆ ಅಂತ. ಮೋಸ್ಟ್ಲಿ ಹಂಗನ್ಸ ಮತ್ತೆ ಸೈಟ್ ಹತ್ರ ಹೋಗಿ ಆಮೇಲೆ ಇವತ್ತು ಲೈಟ್ಸು ಆಮೇಲೆ ಹ್ಯಾಂಡಲ್ ಬಾರ್ಸ್ ಅದೇನೋ ತರಬೇಕು ಅಂತ ಇದ್ರು. ನೋಡೋಣ ಎಲ್ಲೆಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ. ವ್ಲಾಗ್ಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ ಅನ್ಕೊತೀನಿ. ಬರ್ತಾಯಿದ್ರೆ ದಯವಿಟ್ಟು ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಅದೇ ಥರ ಲೈಕು ಶೇರು ಎಲ್ಲ ಮಾಡಿರಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ. ಹಿಂಗೆ ಹೇಳ್ತಾ ಇಲ್ಲಿಂದ ಲಾಗು ಡೇ 3 ಶೂಟ್ ಮಾಡೋಣ ಬನ್ನಿ. ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡು ಸೀದಾ ಸೈಟ್ ಹತ್ರ ಕರ್ಕೊಂಬಂದವ್ರೆ. ಟೈಮ್ ಬಂದು ಇವಾಗ ಎಕ್ಸಾಕ್ಟಾಗಿ ನೀವೇ ನೋಡ್ರಿ ಎಷ್ಟಾಗೈತೆ ಅಂತ, 12:45. ಬೆಳಗ್ಗೆಯಿಂದ ಎಲ್ಲೂ ಏನು ಕೆಲಸ ಏನಿರಲಿಲ್ಲ. ಈಗ ಜಸ್ಟು 12:45ಗೆ ಎದ್ದು ಕರ್ಕೊಂಬಂದವ್ರೆ. ಬಪ್ಪ ಓಡ್ ಬರೋಣ ಸೈಟ್ ಹತ್ರ ಸ್ವಲ್ಪ ಅಂತ. ಅದಕ್ಕೆ ಈಗ ಬಂದಿದ್ದಾರೆ. ಏನು ಬೇರೆ ಏನೂ ಕೆಲಸ ಇಲ್ಲ ಗುರು, ಹೇಳಲಿಲ್ಲ. ಜಸ್ಟ್ ಖಾಲಿ ಮನೇಲಿರೋದೆ. ಸೈಟ್ ವಿಸಿಟು ಮನೆ, ಸೈಟ್ ವಿಸಿಟು ಮನೆ, ಅದು ಬಿಟ್ಟರೆ ಇನ್ನೇನೋ ಐಟಮ್ ತರೋದು ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲೂ ಓಡಾಡಲ್ಲ. ಟೂರಿಸ್ಟ್ ಪ್ಲೇಸ್ ಚೆನ್ನಾಗಿರೋದು ತೋರಿಸ್ತಾ ಇದ್ದೆ, ಅದಕ್ಕೇನು ಹೆಚ್ಚಾಗೇನು ಲಾಗ್ ಮಾಡ್ತಾಯಿಲ್ಲ. ಏನೋ ಇನ್ಫಾರ್ಮೇಟಿವ್ ಲಾಗ್ ಇದ್ದರೆ ಮಾತ್ರ ಹೇಳ್ತೀನಿ. ಗಾಡಿ ಬಗ್ಗೆ ಅಪ್ಡೇಟು ಈ ಲಾಗಲ್ಲಿ ಹೇಳೋಣ ಅಂದ್ಕೊಂಡಿದ್ದೀನಿ. ಹೇಳ್ದಂಗೆ ಗಾಡಿ 25ನೇ ತಾರೀಕು ಒಳಗಡೆ ಗಾಡಿ ಕೊಡ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕಿನ್ನೊಂದು 7 ದಿವಸ ಟೈಮ್ ಐತೆ, 7-8 ದಿವಸ ಟೈಮ್ ಐತೆ. ಫೋನ್ ಹಾಕ್ತಾಯಿದ್ದಾನೆ ಡೈಲಿ. ಅವ್ನಿಗೆ ಫೋನ್ ಹಾಕಿ ಫೋನ್ ಹಾಕಿ ಹಿಂಸೆ ಇಟ್ಬಿಟ್ಟಿದ್ದಾನೆ ಅಣ್ಣಗಂತೂ. ಪಾಪ ಅಣ್ಣನೂ ತಲೆ ಕೆಟ್ಟೋಗಿರ್ಬೇಕು. ಏನು ಗುರು, ನನಗೂ ಬೇಜಾರಾಗ್ಬಿಡೈತೆ. ಇವು ಒಂದು ಅರ್ಥ ಆಗ್ತಾಯಿಲ್ಲ, ಹಂಗೆ ಆಗ್ಬಿಡೈತೆ ನನ್ನ ಪರಿಸ್ಥಿತಿ. ಇವಾಗ ಹೆಂಗೆ ಅಂದರೆ ನನ್ನ ಕತೆ ಆಗಿರೋದು, ನಾನು ಬೇರೆ ಶೋರೂಮಲ್ಲಿ ಗಾಡಿ ಬುಕ್ ಮಾಡಿರೋದು, ಅಂದರೆ ಮಾರುತಿ ಶೋರೂಮಲ್ಲೇ, ಬಟ್ ಅದು ಬೇರೆ ಕಡೆ. ಎಲ್ಲಪ್ಪ ಬೇರೆ ಕಡೆ ಅಂತಂದರೆ ಎಚ್ ಕ್ರಾಸಲ್ಲಿ ನಾನು ಗಾಡಿ ಬುಕ್ ಮಾಡಿರೋದು. ಅಲ್ಲಿ ಗಾಡಿ ಬುಕ್ ಮಾಡಿದ್ದಕ್ಕೆ ಅವರು ಏನಂದರು, ನನಗೆ ಫೆಬ್ರವರಿಲಿ ಗಾಡಿ ಕೊಡ್ತೀನಿ ಅಂತಂದರು. ಎಷ್ಟೋ 2.5 ತಿಂಗಳಾಗಿತ್ತು ನಾನು ಗಾಡಿ ಬುಕ್ ಮಾಡೋ ಆಲ್ರೆಡಿ, ಗಾಡಿ ಕೊಡ್ತೀನಿ ಅಂತಂದರು. ಅವ್ನು 3 ತಿಂಗಳೊಳಗಡೆ ಗಾಡಿ ಕೊಡ್ತಾರೆ ಬಿಡು, ಟೆನ್ಷನ್ ಇರೋಲ್ಲ ಅಂತ ಅಲ್ಲೇ ಸರಿ ಅಂತ ಒಪ್ಕೊಂಡಿದ್ದೆ. ಆಮೇಲೆ ಆರಾಮಾಗಿ ಎಲ್ಲ ಅಲ್ಲೇ ಬುಕ್ ಮಾಡ್ಕೊಂಡು ಆರಾಮಾಗಿ ಟೈಮ್ ಟು ಟೈಮ್ ಅಪ್ಡೇಟ್ ಎಲ್ಲ ತೊಗೊತಾ ಇದ್ದೆ ಅಲ್ಲೇ ಅವ್ರ ಹತ್ರನೇ. ಸಡನ್ನಾಗಿ ಒಂದು ದಿವಸ ಫೋನ್ ಮಾಡಿದ್ರೆ ಏನಂದರು ಏಕ್ದಮ್ಮಾಗಿ, ಅಪ್ಪ ಇನ್ನೂ ಗಾಡಿ ಬರೋದು 6-7 ತಿಂಗಳಾಗುತ್ತೆ, ವೆಯ್ಟ್ ಮಾಡಬೇಕು, ನಾನೇನು ಮಾಡಲಿ ಅಂತ ನನಗೆ ಕೇಳಿದ್ರು. ನಾನು ಗುರು ನೀನು ಹೇಳಿದ್ಯಲ್ಲ ಗುರು, ಹೇಳದ್ಮೇಲೆ ಮತ್ತೆ ಮೇಲೆ ನಿಂತ್ಕೊಬೇಕು ಗುರು. ನಾನು ಹಂಗೆ ಹಿಂಗೆ ನನಗೆ ಏನಂದರೆ ಅದು ಏನೋ ಮಾತಾಡಿದೆ. ಬಟ್ ಆದರೂ ಅಣ್ಣ ಒಂದೇ ಮಾತಲ್ಲ ಆಯಪ್ಪ ಮಾತ್ರ, ಇಲ್ಲಪ್ಪ 6-7 ತಿಂಗಳಾಗುತ್ತೆ ಗಾಡಿ ಡಿಸ್ಪ್ಯಾಚ್ ಆಗಲ್ಲ, CNG ಆದರೆ ಪೆಟ್ರೋಲ್ ಆದರೆ ನಾಳೆನೇ ಕೊಡ್ತೀನಿ, ಪೆಟ್ರೋಲ್ ಗಾಡಿ ಆದರೆ ನಾಳೆನೇ ಕೊಡ್ತೀನಿ ಹಿಂಗಂದ. ನನಗೆ ತಲೆ ಕೆಟ್ಟೋಯ್ತು, ಏನಪ್ಪ ಮಾಡೋದು ಅಂದ್ಬಿಟ್ಟು. ಆಮೇಲೆ ನನ್ನ ಫ್ರೆಂಡ್ ಇದ್ದ, ಅವನಿಗೆ ಫೋನ್ ಹಾಕಿ ಈ ಥರ ಹಿಂಗೆ ಹೇಳ್ದೆಲೆ, ಹಿಂಗೆ ಹೇಳ್ತಾವ್ರೆ, ಏನು ಮಾಡೋದು ಅರ್ಥ ಆಗ್ತಾಯಿಲ್ಲ, ಏನು ಇದಕ್ಕೆ ಸಜೆಷನ್ ಏನೋ ಕೊಡು ಅಂತ. ಆವಾಗ ಅವನು ಸರಿ ಆಯಿತು ಬಾಯಲ್ಲಿ, ನಾನು ಹೊಸಕೋಟೆಲ್ಲಿ ನಾನು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಹೊಸಕೋಟೆಲ್ಲಿ ಕರ್ಸ್ಕೊಂಡು ಅಲ್ಲಿಗೆ ಇವಾಗೆಲ್ಲ ಮಾತಾಡಿ ಸೆಟ್ಲ್ ಮಾಡಿದ್ದಾನೆ. 25ನೇ ತಾರೀಕು ಗಾಡಿ ಕೊಡ್ತಾನಂತೆ. ಹೋದ ತಿಂಗಳು 20ನೇ ತಾರೀಕಿಗೆ ಗಾಡಿ ಕೊಡಬೇಕಾಗಿತ್ತು, ಬಟ್ ಅಲ್ಲಿ ಸ್ವಲ್ಪ ಡಿಲೇ ಆಯ್ತು. ಈ ಥರನೇ CNG ಏನೋ ಬರ್ತಾ ಇಲ್ಲ ಅದು ಇದು ಅಂತ. ಅದಕ್ಕೆ ಈ ತಿಂಗಳು ಕನ್ಫರ್ಮಾಗಿ ಹೇಳಿದ್ದಾನೆ, ಈ ತಿಂಗಳು ಹೆಂಗನ ಮಾಡಿ ಕೊಟ್ಟೆ ಕೊಡ್ತೀನಿ ಅಂತ. ಅವ್ರ ಮನೆ ಹತ್ರ ಮಾತಾಡಿರೋದೆಲ್ಲ ಪಾಪ ರೆಕಾರ್ಡಿಂಗ್ ಅದು ಇದೆಲ್ಲ ಕಳಿಸಿದ್ದಾನೆ, ನಂಬಿಕೆ ಇಲ್ಲ ಅದು ಇದು ಅಂದ್ಬಿಟ್ಟು. ನೋಡೋಣ, 25ನೇ ತಾರೀಕು ಒಳಗಡೆ ಗಾಡಿ ಬರುತ್ತಂತೆ. ನಾನು ಈ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಒಂದು 25ನೇ ತಾರೀಕು ಆಗುತ್ತೆ. ನೋಡೋಣ, ಕೊಟ್ಟರೆ ಇನ್ನೂ ಜಲ್ದಿ ಕೊಟ್ಟರೆ ಇನ್ನೂ ಒಳ್ಳೇದು ಗುರು. ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗೈತೆ ಗಾಡಿ ಬಂದಿಲ್ಲ ಅಂದ್ಬಿಟ್ಟು. ನೋಡೋಣ ಏನಾಗುತ್ತೆ ಎತ್ಕತೆ ಅಂತ. ಸೈಟ್ ಹತ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲೇ ಬಂದ್ರಪ್ಪ. ಎಲ್ಲಿದ್ದೀರಿ ಅಂದರೆ ಎಕ್ಸಾಕ್ಟಾಗಿ ಇವಾಗ ramoji film city ಆಪೋಸಿಟೇ ನಿಂತ್ಕೊಂಡಿದ್ದೇನೆ. ತೋರಿಸ್ತೀನಿ ನಿಮಗೆ. ಹಂಗೆ ಅವರ ಆಪೋಸಿಟಲ್ಲೇ ಒಂದು HDFC bank ಇದೆ, ಅಲ್ಲಿ ಏನೋ ಸ್ವಲ್ಪ ಮಾತಾಡಬೇಕು ಅಂದ್ಬಿಟ್ಟು ಒಳಗಡೆ ಹೋಗೋರೆ. ಬರೀ ನಿಮಗೆಲ್ಲ ramoji film city ತೋರಿಸ್ತೀನಿ, ಅದು ಎಂಟ್ರೆನ್ಸಲ್ಲಿ ಯಾವ ಥರ ಇರುತ್ತೆ ಏನು ಕತೆ ಅಂತ. ಅದೇ ಗಾಡಿ ಆಫ್ ಮಾಡೋಣ ಫಸ್ಟು, ಒಂದು ಹೋಗೋಣ. ಕಾಣಿಸ್ತಾ ಇದೆಯಾ? ಅದೇ ramoji film city, ಅದೇ ಎಂಟ್ರೆನ್ಸು, ಇದೇ ಮೇನ್ ಎಂಟ್ರೆನ್ಸ್. ಇದು ಬಿಟ್ಟರೆ ಯಾವ ಎಂಟ್ರೆನ್ಸು ಇಲ್ಲ. ಇದೇ ramoji film city ಎಂಟ್ರೆನ್ಸು. ಇಲ್ಲಿ ನಿಮಗೆ ಬೋರ್ಡ್ ಕಾಣಿಸುತ್ತೆ, ಕಾಣಿಸ್ತಾ ಇದೆಯಾ? ramoji film city. ಹೇಳಿಲ್ಲ ಗುರು, ಸಿಕ್ಕಾಪಟ್ಟೆ ಹತ್ರ ಗುರು, ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸು ಅವ್ರ ಮನೆಯಿಂದ ರಾಮೋಜಿ ಫಿಲ್ಮ್ ಸಿಟಿಗೆ. ಏನೋ ಒಂದು 2 ನಿಮಿಷ ನಡ್ಕೊಂಡ್ಬಿಟ್ರೆ ಮುಗ್ದೋಯ್ತು ಕತೆ. ಅವ್ರು ಇಲ್ಲೇ HDFC bank ಹೋಗೋರೆ, ಇಲ್ಲಿದೆಲ್ಲ ಅದೇ HDFC bank ಹೋಗೋರೆ. ಬನ್ನಿ ಕಾರಲ್ಲಿ ಕುತ್ಕೊಂಬಿಡೋಣ, ಬಿಸಿಲಿಗೆ ಆಯ್ತಾ ಇಲ್ಲ, ತಲೆ ತಿರ್ಗ್ದಂಗೆ ಐತೆ, ಒಂಥರ ಗಿರ್ರನ್ನತ್ತೆ ತಲೆ. ಒಳಗಡೆ ಹೋಗ್ಬಿಡೋಣ ಬನ್ನಿ ಫಸ್ಟು. ಬಾ, ಕಾರ್ಗೆ ಆಚೆಗೆ ಇದೇ ಡಿಫ್ರೆನ್ಸು. ಕಾರಲ್ಲಿ ಪರವಾಗಿಲ್ಲ ಗುರು, ಸ್ವಲ್ಪ AC ಹಾಕೊಂಡು ತಣ್ಣಗಿರೋದಕ್ಕೆ ಹಂಗೋ ಹಿಂಗೋ ಇರ್ಬೋದು. ಅಯ್ಯೋ ಆಚೆ ಕಡೆ ಅಂತೂ ಆಗ್ತಾನಿಲ್ಲ. 37 ಡಿಗ್ರಿ ಐತೆ ಗುರು ಇವತ್ತು ಹೈದರಾಬಾದಲ್ಲಿ. ಎಕ್ಸಾಕ್ಟಾಗಿ ಆಪೋಸಿಟು ಇದ್ರ ಹತ್ರನೇ ಇದ್ದೀನಿ, ramoji film city ಹತ್ರನೇ. ತೋರಿಸ್ತೀನಿ ನಿಮ್ಗೆ ಬೇಕಾದ್ರೆ. ಕಾರಲ್ಲಿ ಕೂತ್ಕೊಂಡಿದ್ದೀನಿ ನೋಡ್ರಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ramoji film city ಅಂತ. ಗಾಡಿಗಳು ಓಡಾಡ್ತಾ ಇದ್ದಾವೆ, ಅದಕ್ಕೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನೋಡಿ. ಇಲ್ಲಿದೆ ಒಂಥರ ಸೈಕಲ ಈ ಥರ ಇದ್ಬಿಡು ಗುರು. ಏನಣ್ಣ ಟಕ್ ಅಂತ ಯಾರಣ್ಣ ಯಾವ ಪುಷ್ಪನೋ ಇಲ್ಲಾಂದ್ರೆ ಬೇರೆ KGF ಯಾವ್ದಾರು ಮೂವಿ ಟಕ್ ಅಂತ ಶೂಟಿಂಗ್ ನಡೀತೈತೆ ಅಂತ ವಿಷಯ ಗೊತ್ತಾಗಿದ್ರೆ ಟಕ್ ಅಂತ ಹಂಗೆ ಎಂಟ್ರಿ ಆಗ್ಬಿಡು ಒಳಗಡೆನೆ. ಫ್ಯಾಮಿಲಿ ನಿಮ್ಮ ರಿಲೇಟಿವ್ಸ್ ಯಾರೇ ಬಂದ್ರೂ ಅವ್ರನ್ನ ವೆಕೇಶನ್ ಅಂತ ಆರಾಮಾಗಿ ಇಲ್ಲ ಓಡಾಡ್ಸ್ಕೊಂಡು ಇಲ್ಲೇ ಟೈಮ್ ಪಾಸ್ ಮಾಡ್ಬಿಡ್ಬೋದು. ಒಂಥರ ಚೆನ್ನಾಗಿರ್ತದಲ್ಲ ಹತ್ರ ಇದ್ರೆ. ಏನು ಮಾಡೋಕ್ಕಾಗಲ್ಲ, ಇಲ್ಲೇ ಕಟ್ಕೊಂಡವ್ರು ನಮ್ಮ ಕಸ್ಟಮರು. ನಾನು ಒಳಗಡೆ ಯಾವತ್ತು ಹೋಗಿಲ್ಲ, ಹೋಗಿದ್ರೆ ತೋರಿಸ್ತಾ ಇದ್ದೆ. ಇವರು ಹೋಗೋರಂತೆ, ಬಟ್ ಇವರು ನನ್ನ ಯಾವತ್ತು ಒಳಗಡೆ ಕರ್ಕೊಂಡು ಹೋಗಿಲ್ಲ. ಅಂದರೆ ನಾನು 10 ಸರಿ ಬಂದಿರಲ್ಲ, 10 ಸರಿಯಿಂದ ಇವರು ಹೋಗಿಲ್ಲ ಬಿಡಿ. ಹೋಗಿದ್ರೆ ನಾವು ಒಳಗಡೆ ಹೋಗ್ತಾ ಇದ್ದೆ, ನಾನು ಕರ್ಕೊಂಡು ಹೋಗೋರು. ಬಟ್ ಅದಕ್ಕೆ ಇವರು 10 ಸರಿಯಿಂದ ಹೋಗಲಿಲ್ಲ, ಅದಕ್ಕೆ ನಾನು ಹೋಗೋಕ್ಕಾಗಲಿಲ್ಲ. ನೋಡೋಣ ಯಾವಾಗ ನಾನು ಬೇರೆ ಟೈಮಲ್ಲಿ ಅದೃಷ್ಟ ಇದ್ದರೆ ಹೋಗಿ ಬರೋಣ ಅಲ್ಲಿಗೂ ಒಂದು ಸರಿ. ಯಾವ್ದಾರ ಟ್ರಿಪ್ ಗಿಪ್ ಬಂದಾಗ ನನ್ನ ಗಾಡಿನೋ ತೊಗೊಂಡೋ ಇಲ್ಲ ಇವ್ರ ಗಾಡಿಯಲ್ಲಿ ಯಾವಾಗನ ಬಂದಾಗನೋ ನೋಡೋಣ. ಇವಾಗ ಬ್ಯಾಂಕ್ ಹತ್ರ ಕೆಲಸ ಮುಗಿಸ್ಕೊಂಡು ಇಲ್ಲಿ ಯಾವುದೋ ಒಂದು ಅಪೋಲೋ ಇದಿದೆಯಂತೆ ಏನೋ ಮೆಡಿಕಲ್ ಸ್ಟೋರ್, ಅಲ್ಲೇನೋ ತೊಗೊಂಡು ಅಲ್ಲಿಂದ ಸೀದಾ ಮನೆಗೆ ಹೋಗಿ ಊಟ ಗೀಟ ಮುಗಿಸ್ಕೊಂಡು ಆಮೇಲೆ ಒಂದು 3 ಗಂಟೆ 4 ಗಂಟೆ ಮೇಲೆನೋ ಸ್ವಲ್ಪ ಆಚೆ ಹೋಗ್ಬೇಕು ಅಂತ ಹೇಳೋರೆ. ನೋಡೋಣ ಎಲ್ಲೆಲ್ಲಿಗೆ ಹೋಯ್ತಾರ ಇವತ್ತು. ಡೇ 3 ಹೆಂಗೆ ವರ್ಕೌಟ್ ಆಗುತ್ತೋ ಏನಂತ ಗೊತ್ತಿಲ್ಲ. ಒಟ್ನಾಗ ಬಿಸಿಲಂತೂ ಸಾಯಿಸ್ತೈತೆ.
ಶೆಕ್ ನೀರು ಕಿತ್ಕೊಂಡ್ ಬರ್ತಾ ಗಾಡಿ ಸ್ಟಾರ್ಟ್ ಮಾಡಿಲ್ಲ, ಇರಿ ಸ್ಟಾರ್ಟ್ ಮಾಡ್ಬಿಡೋಣ ಫಸ್ಟು. ಆಗ್ತಾಯಿಲ್ಲ ಗುರು ಈ ಗಾಡಿ AC ಇಲ್ಲ ಅಂದರೆ, ಫ್ಯಾನ್ ಇಲ್ಲ ಅಂದರೆ ದೇವ್ರಣ್ಣ ಇರೋಕ್ಕಾಗಲ್ಲ. ಈ ಹೈದ್ರಾಬಾದಲ್ಲಾಗಲಿ ದೇವ್ರಣ್ಣ, ನಮ್ಮ ಬೆಂಗಳೂರಲ್ಲೇ ಇವಾಗ ಸಿಕ್ಕಾಪಟ್ಟೆ ಬಿಸಿಲೈತೆ, 32-33 ಡಿಗ್ರಿ ಐತೆ ಬೆಂಗಳೂರಲ್ಲಿ, ಇಲ್ಲಿ 37 ಡಿಗ್ರಿ ಐತೆ, ಇರೋಕ್ಕಾಯ್ತೈತೆ ಗುರು. ಯಪ್ಪ ಸ್ವಾಮಿ, AC ಅದಕ್ಕೂ ಫುಲ್ ಇಕ್ಕೊಂಡು ಕೂತಿದ್ದೀನಿ, ಫುಲ್ ಇಕ್ಕೊಂಡು ಆರಾಮಾಗಿ ತಣ್ಣಗೆ ಕೂತಿದ್ದೀನಿ. ಗಾಡಿನೂ ತೊಳೆದಿಲ್ಲ ಇವತ್ತು, ನಾಳೆ ಗಾಡಿ ಒಂದು ಸ್ವಲ್ಪ ತೊಳ್ಕೊಂಬಿಡೋಣ ಕ್ಲೀನಾಗಿ. ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ, ಇನ್ನು ಅವರು ಬೇಜಾರು ಮಾಡ್ಕೊತಾರೆ. ಸರಿ ಬನ್ನಿ, ಮನೆಗೆ ಹೋಗಿ ಊಟ ಗೀಟ ಮುಗಿಸ್ಕೊಂಬಿಡೋಣ, ಆಮೇಲೆ ನಿಮ್ಗೆ ಸಿಗ್ತೀನಿ ಊಟ ಎಲ್ಲ ಮುಗಿಸ್ಕೊಂಡು. ಫೈನಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಎಲ್ಲ ಆಚೆ ಕರೆದವ್ರೆ. ಟೈಮ್ ನೋಡ್ರಿ ಎಷ್ಟಾಗೈತೆ, ಟೈಮ್ ಬಂದು 4 ಗಂಟೆ, 4 ಗಂಟೆ 1 ನಿಮಿಷ. ಇವಾಗೆಲ್ಲ ಆಚೆ ಹೋಗ್ಬೇಕು ಬಾ ಅಂತ ಕರೆದ್ರು, ಅದಕ್ಕೆ ಹೊರಟಿದ್ದೇನೆ. ಬನ್ನಿ ಫಸ್ಟ್ ಕಾರ್ ರಿವರ್ಸ್ ಹಾಕೊಂಡು ಅಲ್ಲಿ ಹಾಕೊಂಬಿಡೋಣ ಗಾಡಿ. ಬಂದು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ನನಗೆ ಮೋಸ್ಟ್ಲಿ ಸಿಟಿಗೆ ನಾವು ಹೋಗ್ಬೋದೇನ. ಬನ್ನಿ ಫಸ್ಟ್ ಅಲ್ಲಿ ಗಾಡಿ ಹಾಕೊಂಬಿಡೋಣ, ಆಮೇಲೆ ನೋಡೋಣ ಎಲ್ಲ ಹೋಗ್ತಾರೋ, ಆಮೇಲೆ ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತೀನಿ ಏನು ಕತೆ ಅಂತ. ಬನ್ನಿ ಗಾಡಿ ಹಿಂದೆ ಹಾಕೋಣ ಫಸ್ಟು. ಸಿಟಿಗೆ ಹೋಯ್ತಾರ ಗುರು, ಆಯ್ತಾ ಇಲ್ಲ ಬಿಸಿಲು ದೇವರಣಗೂ ಬಿಸಿಲಿಗೆ ಅದು ಹೆಂಗಪ್ಪ ಜೀವನ ಮಾಡ್ತಾರೆ. ನಂಗೆ ಇಲ್ಲ ಪರವಾಗಿಲ್ಲ ಗುರು, ಈ ಬಾಗಲಕೋಟೆ ಆಮೇಲೆ ರಾಯಚೂರು ಅಲ್ಲೆಲ್ಲ ಅದು ಹೆಂಗೆ ಬದುಕ್ತಾರೆ, ಬಳ್ಳಾರಿ ಅಲ್ಲೆಲ್ಲ ಅದು ಹೆಂಗಪ್ಪ ಇರ್ತಾರೆ ಅನ್ಸ್ಬಿಟ್ಟೈತೆ ನನಗಂತೂ. ಸಿಕ್ಕಾಪಟ್ಟೆ ಬಿಸಿಲು ಇಲ್ಲೇ, ಇನ್ನು ಅಲ್ಲಿ ಯಾವ ಮಾತ್ರ ಬಿಸಿಲಿರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಅಯ್ಯೋ ದೇವ್ರೇ ಹೋಗಪ್ಪ, ಏನು ಹೇಳೋದು. ಈ ಸರಿ ಮಳೆನ ಬಿದ್ದರೆ ಸ್ವಲ್ಪ ವೆದರ್ ಚೆನ್ನಾಗನ ಇರುತ್ತೆ, ಇಲ್ಲಿ ಮಳೆನೂ ಬೀಳ್ತಾ ಇಲ್ಲ, ಗಾಳಿನೂ ಬೀಸ್ತಾ ಇಲ್ಲ. ಹಿಂಗಾದ್ರೆ ಜನಗಳಿಗೆ ಭಾರಿ ಕಷ್ಟ, ಏನಂತೀರಾ? ಆಮೇಲೆ ನೀವು ಈ ಡೈಲಾಗ್ ಹೊಡಿಬೇಡ್ರಿ, ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು ಅಂತ ಈ ಡೈಲಾಗ್ ಹೊಡಿಬೇಡ್ರಿ. ದೇವ್ರು ಒಳ್ಳೇದು ಮಾಡ್ತದೆ, ಒಳ್ಳೇದು ಮಾಡಿ ಜಲ್ದಿ ಒಂದು ಮಳೆ ಗಿಳೆ ಎಲ್ಲ ಆದರೆ ಸ್ವಲ್ಪ ತಣ್ಣಗಿರುತ್ತೆ ಗುರು. ಆಗಲ್ಲ ಗುರು ಈ ಬಿಸಿ ಇಟ್ಕೊಂಡು ಜೀವನ ಮಾಡೋಕ್ಕೆ ದೇವ್ರನ್ನ ಸಿಕ್ಕಾಪಟ್ಟೆ ಕಷ್ಟ ಐತೆ. ಏನಪ್ಪ ಬಿಸಿ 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 ಅಂತ ಇರ್ತಾನೆ ಅನ್ಕೊಂಬಿಡ್ರಿ. ನಮ್ಮ ಕಾರ್ ಡ್ರೈವರ್ಗಳು ನಮ್ಗೆ ಗೊತ್ತು ಬಿಸಿ ಅಂದರೆ ಹೆಂಗಿರುತ್ತೆ ಅಂತ. ಯಾಕಂದರೆ ಕಾರಲ್ಲಿ ಯಾವಾಗ AC ಹಾಕೊಂಡು ಕೂತ್ಕೊಳಕ್ಕೆ ಸುಮ್ಮನೆ ಡೀಸೆಲ್ ಇಲ್ಲ ಪೆಟ್ರೋಲ್ ನಮ್ಗೆ ಬಂದ್ಬಿಡಲ್ಲ, ಡೀಸೆಲ್ ಖರ್ಚಾಗ್ಬಿಡುತ್ತೆ. ಹಂಗೋ ಹಿಂಗೋ ಗ್ಲಾಸ್ ಇಸ್ಕೊಂಡು ಕೂತಿರ್ತೀರಿ, ಒಳಗಡೆ ಕೂತ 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 ಅಂತ ಕುದೀತಾ ಇರ್ತದೆ. ಎಲ್ಲಿ ಅಂತ ಗೊತ್ತಿರುತ್ತೆ, ಗೊತ್ತಿರೋರು ಕಮೆಂಟ್ ಮಾಡ್ರಿ. ಇನ್ನು ಏನು ಹೇಳೋಣ, ಯಾಕಂದರೆ ಅನ್ಭೋಗಿಸ್ಬಿಟ್ಟಿದ್ರಿ. ಕಾರಲ್ಲಿ ಸಿಕ್ಕಾಪಟ್ಟೆ ಹೀಟ್ ಗುರು, ನೀವು ಎಷ್ಟೇ ನೆಲದ ಕೆಳಗಡೆ ಹಾಕ್ಕೊಂಡ್ರು ಅಷ್ಟು ತಂಪಾಗಿ ಕೂಲ್ ಆಗಲ್ಲ ಗಾಡಿ. ಯಾಕಂದರೆ ಗಾಡಿ ಓಡಿರುತ್ತೆ, ಇಲ್ಲಾಂದರೆ ಸುಮ್ಮನೆ ಬಂದು ನಿಲ್ಸ್ಕೊಂಡಿದ್ರು ಒಳಗಡೆ ಇರೋ ಬಿಸಿಗೆ ಹಂಗೆ ಅನ್ಸುತ್ತೆ ನಿಮ್ಗೆ AC ಇಟ್ಟು ಅದೆಲ್ಲ. ಅದಕ್ಕೆ ಬಿಸಿ ಅನ್ಸುತ್ತೆ, ಅಬೆ ಒಂಥರ ಅಬೆ ಹೊಡಿತಾರಂತ ಅನ್ಸುತ್ತೆ. ಇನ್ನು ಈ ಸಮ್ಮರ್ ಟೈಮಲ್ಲಂತೂ ಬಿಸಿ, ಬೇಸಿಗೆಗಾಲದಲ್ಲಂತೂ ಇನ್ನೂ ಜಾಸ್ತಿ ಇರುತ್ತೆ. ಇವಾಗ ಅನ್ಭೋಗಿಸ್ತಾ ಇದೀನಿ ಅಷ್ಟೇ. ಇನ್ನೂ ಒಂದು 2-3 ತಿಂಗಳು ಇದೇ ಥರ ಇರ್ತದೆ. ಆಮೇಲೆ ಮಳೆ ಗಿಳೆಗೆಲ್ಲ ಬಂದರೆ ಸ್ವಲ್ಪ ಸರಾಗಿದೆ. ಇದು ಬನ್ನಿ ಹೋಗೋಣ ಡೈರೆಕ್ಟ್ ಅಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲೇ ಹೋಗಿ ಸಿಗ್ತೇನೆ ನಿಮಗೆ. ಸೀದಾ ಮನೆ ಹತ್ರ ಇಂದ ಸೈಟ್ ಹತ್ರ ಎಲ್ಲ ಹೋಗಿ ಸೈಟ್ ಹತ್ರ ಎಲ್ಲ ಕೆಲಸ ಎಲ್ಲ ಮುಗೀತು. ಅಲ್ಲಿ ಏನದೇ ಲಾಕ್ ಏನೋ ಕೊಟ್ಬಿಟ್ಟು ಬರೋಕ್ಕಾಗಿತ್ತು, ಆ ಲಾಕ್ ಎಲ್ಲ ಕೊಟ್ಬಿಟ್ಟು ಸೀದಾ ಇಲ್ಲಿ ಯಾವುದೋ ಡೋರು, ಆಮೇಲೆ ಸ್ವಲ್ಪ ವುಡ್ ಕೆಲಸ ಅದೆಲ್ಲ ಇತ್ತು. ಅಲ್ಲಿ ಲೈಟಿಂಗ್ಸ್ ಎಲ್ಲ ತೊಗೊಳಕ್ ಬಂದಿದ್ದಾರೆ, ಲೈಟ್ ಎಲ್ಲ ಹಾಕ್ಸಕ್ಕೆ ಅದು ಮಾತಾಡಕ್ ಬಂದಿದ್ದಾರೆ. ನೋಡಿ ಯಾವ ಥರ ಬ್ಯೂಟಿಫುಲ್ ಸನ್ಸೆಟ್ ಆಗ್ತೈತಿ ಇಲ್ಲಿ, ಸಕ್ಕತ್ತಾಗೈತೆ ಗುರು. ಬ್ಯೂಟಿಫುಲ್ ಆಗಿ ಸನ್ಸೆಟ್ ಆಗ್ತೈತೆ. ಇದು ನೋಡ್ಕೊಂಡು ಇಲ್ಲ ಆಚೆ ನಿಂತಿದ್ದೀನಿ. ಇಲ್ಲ ಟೀ ಕುಡ್ಕೊಂಬರೋಣ ಅಂದ್ರೆ ಈ ಸುತ್ತಮುತ್ತ ಇಲ್ಲಿ ನೋಡಿ, ಇಲ್ಲಿ ಅಲ್ಲೆಲ್ಲೂ ಇಲ್ಲ, ಮತ್ತೆ ಈ ಕಡೆನೂ ಎಲ್ಲೂ ಇಲ್ಲ. ಹೋಗಿ ಬಂದೆ, ಬಟ್ ವಿಡಿಯೋ ಮಾಡಲಿಲ್ಲ ಅಷ್ಟೇ. ಎಲ್ಲೂ ಇಲ್ಲ ಟೀ ಅಂಗಡಿ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ದೀನಿ. ಇದೆ ನೋಡಿ ಆ ಅಂಗಡಿ, ಹೆರಿಟೇಜ್ ಅಂದ್ಬಿಟ್ಟು. ಡೋರ್ದು ಎಲ್ಲ ಪ್ರತಿಯೊಂದು ಸಿಗುತ್ತೆ, A to Z. ಗಾಡಿ ಇಲ್ಲೇ ಹಾಕೊಂಡಿದ್ದೇನೆ. ಗಾಡಿಯಲ್ಲಿ ಕೂತ್ಕೊಂಡು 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 ಸೊಂಟ ನೋವು ಬಂದ್ಬಿಡ್ದು. ಅದಕ್ಕೆ ಆಚೆ ಕೂತ್ಕೊಂಡು ಆಚೆ ನಿಂತ್ಕೊಂಡು ಒಂದು ವಿಡಿಯೋ ಗಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಒಳಗಡೆ ಗಾಡಿಯಲ್ಲಿ ಬಿಸಿ ಬೇರೆ, ಆಚೆ ಕಡೆ ಎಷ್ಟೊತ್ತಿನಲ್ಲಿ ತಣ್ಣಗೈತೆ. ಇಲ್ಲಿ ಏನಂದ್ರೆ ನಂಗೆ ಇಷ್ಟ ಆಗಿದ್ದು ಸಂಜೆ ಟೈಮಲ್ಲಿ ಸ್ವಲ್ಪ ತಣ್ಣಗೆ ಗಾಳಿ ಬೀಸುತ್ತೆ ಗುರು. ಅದೇ ಮಧ್ಯಾಹ್ನ ಟೈಮು ಈಗ ಅರ್ಧ ಥರ ಬಿಸಿ ಇರುತ್ತೆ, ಸಂಜೆ ಟೈಮ್ ಗಾಳಿ ಬೀಸ್ತಾ ಇದೆ ತಣ್ಣಗೆ. ಆಚೆ ಬಂದು ಆರಾಮಾಗಿರೋಣ ಅಂತ ಆಚೆ ನಿಂತ್ಕೊಂಡಿದ್ದೇನೆ. ಇವತ್ತು ಇಷ್ಟೇ. ಇದು ಬಿಟ್ರೆ ಯಾರೋ ಪಾಪ ಅಲ್ಲೋಡ ನೋಡೋ ಹೆಂಗೋಯ್ತಾವ ನೋಡೋ, ಚಿಕ್ಕ ರೋಡಲ್ಲಿ ಕಾಯ್ತವ್ರೆ. ಅಷ್ಟೇ ಇವತ್ತು. ಮೋಸ್ಟ್ ಪ್ರಾಬಲಿ ಇದು ಬಿಟ್ರೆ ಇನ್ನೆಲ್ಲೂ ಹೋಗಲ್ಲ ಅನ್ಕೊಂತೀನಿ. ಇನ್ನು ಇದು ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗ್ತಾ ಇರೋದು ಅನ್ಕೊಳೋದು. ಅದು ಬಿಟ್ಟು ಇನ್ನೇನು ಬೇರೆ ಏನು ಕೆಲಸ ಏನಿಲ್ಲ. ಸರಿ, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಚಾನಲ್ ಯಾರನ್ನ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ವಿಸಿಟ್ ಮಾಡಿ. ಹಿಂಗೆ ಹೇಳ್ತಾ take care, tata, bye bye.